ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣಾರ್ಥಿ. ನಾನು ನಿಮ್ಮ yoga ಗುರು ವೈದ್ಯಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿ ಸ್ವಚ್ಛ ಮಾಡುವ ಒಂದು manemaddu ನ್ನು ನೋಡೋಣ. ಅದೇನು ಅಂತ ಹೇಳಿದ್ರೆ, ಗೋಕ್ಷುರ, ನೆಗ್ಗಿಲು ಮುಳ್ಳು. ಆ ನೆಗ್ಗಿಲು ಮುಳ್ಳನ್ನು ತೆಗೆದುಕೊಂಡು ಬಂದು 1 ಚಮಚ ನೆಗ್ಗಿಲು ಮುಳ್ಳನ್ನು ಜಜ್ಜಿ ಪುಡಿ ಮಾಡಿ 1 ಗ್ಲಾಸ್ ಹಾಲು, ಅರ್ಧ ಗ್ಲಾಸ್ ನೀರು ಹಾಕಿ ಕುದಿಸಿ, ಆ ಕುದ್ದು ಕುದ್ದು ನೀರಿನ ಪ್ರಮಾಣ ಎಲ್ಲ ಹೋಗಿ 1 ಗ್ಲಾಸ್ ಉಳಿದ ಮೇಲೆ ಅದನ್ನು ಸೋಸಿ ಬೆಳಗ್ಗೆ ಒಂದು ಖಾಲಿ ಹೊಟ್ಟೆಯಲ್ಲಿ 6 ಗಂಟೆಗೆ ಸೇವನೆ ಮಾಡೋದ್ರಿಂದ ನಿಮ್ಮ ಕಿಡ್ನಿ ಸ್ವಚ್ಛವಾಗುತ್ತೆ ಮತ್ತು ಶರೀರದಲ್ಲಿ ಒಂದು ನವ ತಾರುಣ್ಯ, ಪುನರ್ನವ ಅಂದರೆ ಒಂದು ನವ ತಾರುಣ್ಯ ಮತ್ತು ಯೌವನ ಸ್ಥಿತಿ ಶರೀರದಲ್ಲಿ, ತಾರುಣ್ಯದ ಸ್ಥಿತಿ ಶರೀರದಲ್ಲಿ ಗಟ್ಟಿಯಾಗುತ್ತೆ, ಮುಪ್ಪು ಬೇಗ ಬರೋದಿಲ್ಲ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಶರಣಾರ್ಥಿ.